ಮುಂಬೈ ತುಳು ಕನ್ನಡಿಗರ ಪ್ರತಿಷ್ಠಿತ ಸಂಘಟನೆಗಳಲ್ಲಿ ಒಂದಾದ ಬಿಲ್ಲವರ ಅಸೋಸಿಯೇಷನ್ ಇದರ ಸಾಂಸ್ಕೃತಿಕ ಉಪಸಮಿತಿಯ ಆಶ್ರಯದಲ್ಲಿ 2026ರ ಜನವರಿ 24, 25 ಮತ್ತು 26ರಂದು 3 ದಿನಗಳ ಶ್ರೀ ಗುರು ನಾರಾಯಣ ತುಳು ನಾಟಕ ಸ್ಪರ್ಧೆ ಆಯೋಜಿಸಲಾಗಿತ್ತು. ನಾಟಕ ಸ್ಪರ್ಧೆಯ ಉದ್ಘಾಟನೆ ಜನವರಿ 24ರಂದು ಬಿಲ್ಲವ ಭವನದ ಸಭಾಗೃಹದಲ್ಲಿ ಅಸೋಸಿಯೇಷನ್ನ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಅತಿಥಿ ಗಣ್ಯರು ದೀಪ ಬೆಳಗಿದರೆ ಹರೀಶ್ ಅಮೀನ್ ಮೃದಂಗ ಬಾರಿಸಿ, ಕಲ್ಪವೃಕ್ಷದ ಹೂ ಅರಳಿಸಿ ನಾಟಕೋತ್ಸವಕ್ಕೆ ಚಾಲನೆ ನೀಡಿದರು. ಸಾಂಸ್ಕೃತಿಕ ಉಪಸಮಿತಿಯ ಕಾರ್ಯಾಧ್ಯಕ್ಷ ನವೀನ್ ಪಡು ಇನ್ನ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಸಾಂಸ್ಕೃತಿಕ ಉಪಸಮಿತಿ ಎಂಕುಲೊಂದು ಕಮಿಟಿ ಆಯ್ಬೊಕ್ಕ ಹರೀಶ್ ಜಾಮೀನ್ರನ ಅಧ್ಯಕ್ಷತೆ ಸಾಂಸ್ಕೃತಿಕ ಉಪಸಮಿತಿ ಮಸ್ತ್ ಎಡ್ಡೆಡ್ಡೆ ಬೇಲೆ ಮಲ್ತೊಂದು ಬರೊಂದುಲ್ಲ. ಶ್ರೀ ಗುರುನಾರಾಯಣ ನಾಟ್ ಯಕ್ಷಗಾನ ಮಂಡಳಿ ಅವಲ ಬಾರಿ ಪೊರ್ಲುಡು ಆವೊಂದುಂಡು. ಅಂಚನೆ ಹರೀಶ್ ಜಾಮೀನ್ರನ ಕಮಿಟಿ ಎಂಕಲ ಆಯ್ಬೊಕ್ಕ ಅಷ್ಟಕ, ನವಮಿ, ದಶಮಿ ಎಂಕುಲು ಮಲ್ತ. ಐದು ಬೊಕ್ಕ ಬಾರಿ ಪೊರ್ಲುದ 80ನೇ ವರ್ಷದ ಯಶೋ ಸಂಭ್ರಮ ಆಂಡ್. ಅವತ್ತಂದೆ ಇತ್ತೆ 22 ಸ್ಥಳೀಯ ಕಚೇರಿದ ಪ್ರತಿಭೆಲು ದುಂಪನ್ ಬರಡು ಪನ್ಪಿನ ಉದ್ದೇಶಡು ಅಧ್ಯಕ್ಷರ ಮಾರ್ಗದರ್ಶನಡು ಕಮಿಟಿದ ಮಾತೆರ ಸಹಕಾರಡು ನಾಟಕೋತ್ಸವ ಪನ್ಪಿನ ಒಂಜಿ ಬಾರಿ ಪೊರ್ಲುದ ಕಾರ್ಯಕ್ರಮನು ನಮ್ಮ ಮಾತೆರ ಸೇರ್ದು ಮಲ್ತೊಂದುಲ್ಲ. ಉಂದೆಕ್ ನಿಕಲ ಮಾತೆರ್ನ ಸಹಕಾರ ನನ್ನ ದುಂಬುಗುಲು ಇಂಚಿನ ಬೋಡು ಪನೊಂದುಲ್ಲ. ಅವತ್ತಂದ ಗುರುನಾನ ಯಕ್ಷಗಾನ ಮಂಡಳಿಗಳ 80ನೇ ವರ್ಷ ಏನಾದಾಗ ಮಂಡಲದ ಪೂರ ವಸ್ತ್ರಾಭರಣ ಪೂರ ಪೊಸತ್ತು ಅಧ್ಯಕ್ಷರ ನೇತೃತ್ವಡು ಆತಂಡು. ಅವಲ ಪನ್ನರೆ ಎಂಗಲೆ ಬಾರಿ ಹೆಮ್ಮೆ ಆಪುಂಡು.
ಆಶೀರ್ವಚನ ನೀಡಲು ಆಗಮಿಸಿದ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಠಾಣೆಯ ಧರ್ಮದರ್ಶಿ ಪ್ರಸಾದ್ ಪೂಜಾರಿ ಪುತ್ತೂರು, ಕನ್ನಡಿಗ ಕಲಾವಿದರ ಪರಿಷತ್ತು ಮಹಾರಾಷ್ಟ್ರದ ಅಧ್ಯಕ್ಷ ಡಾಕ್ಟರ್ ಸುರೇಂದ್ರ ಕುಮಾರ್ ಹೆಗ್ಡೆ, ಜೋಗೇಶ್ವರಿ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷ ಹೆರ್ಗಾ ಬಾಬು ಪೂಜಾರಿ, ಪದ್ಮಶಾಲಿ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಉತ್ತಮ್ ಶೆಟ್ಟಿಗಾರ್, ಮಂತ್ರದೇವತೆ ಸನ್ನಿಧಾನ ಠಾಣೆಯ ಪ್ರಸಾದ್ ಪೂಜಾರಿ, ಸಮಾಜ ಸೇವಕಿ ಕಲಾ ಪೋಷಕಿ ಡಾಕ್ಟರ್ ಸರಸ್ವತಿ ಶೆಟ್ಟಿ, ಸಮಾಜ ಸೇವಕ ಕಲಾ ಪೋಷಕ ಸತೀಶ್ ಪೂಜಾರಿ ನಾರಾವಿ, ಭಾರತ್ ಬ್ಯಾಂಕ್ ಮಾಜಿ ನಿರ್ದೇಶಕ ಎಸ್ ನಿತ್ಯಾನಂದ್, ಸೆನ್ಸರ್ ಬೋರ್ಡ್ನ ರಂಗ ಪೂಜಾರಿ, ಮುಂಬೈ ರಂಗ ಕಲಾವಿದ ಗಣೇಶ್ ರಾವ್ ಪಡುಬಿದ್ರಿ, ಬಿಲ್ಲವರ ಅಸೋಸಿಯೇಷನ್ನ ಮಾಜಿ ಉಪಾಧ್ಯಕ್ಷ ರಾಜಾ ಸಾಲಿಯಾನ್ ಇವರನ್ನು ಗೌರವಿಸಲಾಯಿತು. ಇದೇ ವೇದಿಕೆಯಲ್ಲಿ ಬಿಲ್ಲವರ ಅಸೋಸಿಯೇಷನ್ನ 94ನೇ ಸಂಸ್ಥಾಪನಾ ದಿನಾಚರಣೆಯನ್ನು ಅಸೋಸಿಯೇಷನ್ನ ಹಿರಿಯ ಸದಸ್ಯರಾದ ಶಂಕರ್ ಡಿ ಪೂಜಾರಿ ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು.
ಹಾಗೂ ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ಯಶಸ್ವಿ 5 ವರ್ಷಗಳನ್ನು ಪೂರೈಸಿದ ಹರೀಶ್ ಜಿ ಅಮೀನ್ ಅವರಿಗೆ 5 ಸುಮಂಗಲೆಯರು ಆರತಿ ಬೆಳಗಿ ಅಭಿನಂದನೆ ಸಲ್ಲಿಸಲಾಯಿತು. ಅತಿಥಿ ಗಣ್ಯರು ತಮ್ಮ ಅನಿಸಿಕೆ ತಿಳಿಸಿದರು.
ಇತ್ತ ಬಿಲ್ಲವ ಅಸೋಸಿಯೇಷನ್ ಎಂಕಲ್ನ ಅಧ್ಯಕ್ಷರು 5ನೇ ವರ್ಷ ಪೂರೈಕೆ ಮಂತೊಂದುಲ್ಲೆರ್. ಆರೆಗೊಂಜಿ ಬಾರಿ ಮಲ್ಲ ಕಂಗ್ರ್ಯಾಚುಲೇಷನ್. ಬಿಲ್ಲವ ಅಸೋಸಿಯೇಷನ್ ಎಂಕಲ್ನ ಒಂಜಿ ಸಂಘ ಮಾತ ಒಂಜಿ ಜೋಕ್ಲೆಗಾವಡು ಮಾತೆರೆಗ್ಲಾವಡು ಒಂಜಿ ಕಲಾ ಒವ್ವೇ ಒಂಜಿ ನೆಟ್ ದುಂಬರ್ ಪುಂಡಂಡ ಮಸ್ತ್ ಸಪೋರ್ಟ್ ಮನ್ಪುಂಡು. ಯಾಲ್ನ ಒಂಜಿ ಎಲ್ಲ ಇಲ್ಲಾಲ್ ಸಾದ ಒಂಜಿ ತಿಪ್ಪುನಂಚಿನ ಸಂದರ್ಭಡು ಎನ್ನ ದೋಸ್ತಿ ನೀಲೇಶ್ ಪಲಿಮಾರ್ ಇಂಥ ದಿನೊಟ್ಟು ಎದುರು ಕುಲ್ದೇರು ಮುಗ್ಲುಪುರ ನಾನು ಒಯ್ತೊಂದು ಬತ್ತದು ಈ ಜಾಗ ಮುಟ್ಟಾಗ ಪಣತ್ತದೇರು. ಅಕ್ಲೆ ಅಕ್ಲೆ ಒಂಜಿ ಮಲ್ಲ ಒಂಜಿ thanks ಪಣ್ಣೊಲಿ. ಅಂಚನೆ ನಮ್ಮ ಊರೊಡ್ದು ಬತ್ತನಾಗ ಒವ್ವೇ ಒಂಜಿ ಟೀಮ್ ಬಣ್ಣಾಗ ನಮ್ಮ ಈ ಜಾಗಡ್ ಪಾರೊಂದು ಬರ್ಪ. 10 ಗಂಟೆಗೆ ಶೋ ಇತ್ತಂದಂಡ 9 ಗಂಟೆಗೆ ಬತ್ತದ ಮುಲ್ ರೆಡಿ ಆಪ. ದಾಯ ಬಂಡಾಗ್ಲ ಒಟ್ಟುಕು ನಂಗೆ ಸೆಲ್ಫಿ ದೆಪ್ಪೆರುಂಡು, ಅವು ಸ್ಟೇಟಸ್ ಪಾಡ್ರುಂಡು. ಅಂಚನೆ ವಾಟ್ಸಪ್ದ ಮೈನ್ ಡೀಪ್ ಹಿಡ್ದಿಯಾರುಂಡು. ಅವೇ ಮೂಲಿಪ್ಪುನಂಚಿನ ನಮ್ಮ ಮಸ್ತ್ ಕಲಾವಿದರುಲ್ಲೇರು. ಈತೊಂಜಿ ಅವಕಾಶ ತಿಕ್ಕೊಂದುಂಡು ನಿನ್ನ ಮಾತೆರ್ಲ ಸದುಪಯೋಗ ಪಡೆವನೋಡು. ಆ ಚಾಮುಂಡೇಶ್ವರನ ಅಪ್ಪನ ಅನುಗ್ರಹ ಅಂಚನೆ ಕೋಟಿಜಿನ್ನ ಬೈದ್ಯರ್ಲ ಅನುಗ್ರಹ ಒಟ್ಟು ಆ 15 ಟೀಮ್ದ ಕಲಾವಿದರಿಗ್ಲ ಭಾರಿ ಎಡ್ಡೆ ರೀತಿದ ಒಂಜಿ ಸಹಕಾರ ಮಾತೆರ್ಲ ಮಂತದ್ದು ಎಡ್ಡೆ ಒಂಜಿ ಪುದರ್ ಕಣಪ್ಲೆಕ್ಕ. ಅಂಚನೆ ನಮ್ಮ ಮುಂಬೈದ ಒಂಜಿ ಟೀಮು ಒಂಜಿ ಪ್ರೊಫೆಷನಲ್ ಆತ್ ಮುಲ್ತ ಒಂಜಿ ಟೀಮ್ ಒಂಜಿ ಒಟ್ಟಾವಡು ಬಂಡದ ಒಂಜಿ ಅನಿಸಿಕೆ. ಅಗ್ಲೇನೊಂಜಿ ಊರುಗು ಲೆಪ್ಪಡು, ಊರ್ದ ಟೀಮ್ ನಮ್ಮ ಇಡ ಲೆಪ್ಪನೆಂದು ನಮ್ಮ ಟೀಮನ್ನು ಊರುಗು ಲೆಪ್ಪನಂಚಿನ ಒಂಜಿ ನಮ್ಮ ಪುದರ್ಕದ ಮುಲ್ಪ ಒಂಜಿ ನಮ್ಮ ಒಂಜಿ ಟೀಮ್ ಮನ್ಪಡು. ಅವತ್ತಂದೆ ಆ ಕಲಾವಿದರಿಗೆ ಕೆಲವು ಒಂಜಿ ಅನಾರೋಗ್ಯ ಆಪನಂಚಿನ ಸಂದರ್ಭ, ಅಗ್ಲಿಗೆ ಒಂಜಿ ದಾದಾನ ಒಂಜಿ ತೊಂದರೆ ಆಪನ ಸಂದರ್ಭ ಮಾತ ಕಲಾವಿದರ್ಲ ನಮ್ಮ ಒಂಜಿ ಟೀಮ್ ಆತಿತ್ತದ ಅಗ್ಲಿ ಒಂಜಿ ಹೆಲ್ಪ್ ಮನ್ಪುನ ಒಂಜಿ ಭಾವನೆಲ್ಲ ನಮ್ಮ ಮನ್ಪೊಡೊಂದು ಯಾನು ಮಾತೆರಡಲ ಒಂಜಿ ಕೇಳೊಂದಲ್ಲೇ.
ಒಂಜಿ ಅದ್ಭುತವಾಯಿನ ನಂದಳಿಕೆ ಬಾರಿ ಮಲ್ಲ ಕೆಲಸ ದಾಯನ್ನಾಗ ನಮಗ್ ಗೊತ್ತಿಜ್ಜಿ ನನ್ನ ದುಂಬುದ ಪೀಳಿಗೆ ದಾದ ದುಂಬುದ ಕಲಾವಿದರ ದಾದ ಅಂತ ಎನ್ನನಾಗ ಇಂಚಿನ ಒಂಜಿ ನಾಟಕೋತ್ಸವಲೆಡ್ ಇಲ್ಲಿ 15 ನಾಟಕ ಅಂದಾಗ ಆ ಬಂಡಿ 200-300 ಜನ ಕಲಾವಿದರ ಸೃಷ್ಟಿ ಆಪೇರು, 15 ಜನ ದಿಗ್ದರ್ಶಕರ ಬರ್ಪೇರು, 15 ಜನ ಲೇಖಕರು ಬಿಟ್ಟುವೇರು, 15 ಜನ ಸಂಗೀತದಾರರು ಬಿಟ್ಟುವೇರು, 15 ಜನ ಲೈಟ್ ಮ್ಯಾನ್ಗಳು ಬಿಟ್ಟುವೇರು. ಪಂಡ ಇಂಚಿನ ಒಂಜಿ ಸಂಪೂರ್ಣವಾದ ಕಲೆತ್ತ ಬೆಳವಣಿಗೆ ಭವಿಷ್ಯಕ್ಕೂ ಒಂದು ಕೊಡುಗೆ, ಒಂದು ಮಹಾನ್ ಸಾಧನೆ, ಒಂದು ಒರಿ ಪರಿಷತ್ ಅಧ್ಯಕ್ಷ ಆದ ಎಂಕ್ಲೆಗೆ ಖುಷಿ ಕೊರ್ಪುನಂಚಿನ ವಿಷಯ. ಬೊಕ್ಕ ಆರು ಬಂಡೇರು ಯಾರೋ ಕಲಾವಿದೆ ಆದ ಎಂಕ್ ಖುಷಿದಾಯ ಪಂಡ ಈ ಬಿಲ್ಲ ಭವನೋಡು ಗುರುನಾರಾಯಣ ಮಂಡಳಿ 1978 ಹಿಡ್ದು 1989 ಮಟ್ಟ 11 ವರ್ಷ ಯಾ ನಿರಂತರ ವೇಷ ಮಲ್ದೆ. ಅಪಗ full night, Saturday Sunday full night ವೇಷ. ಅಪಗ ಯಾಲ ಎನ್ನ ಅಣ್ಣೆಲ್ಲ ಮಧುಕೈಟ ಪೆರಾದ ವಾಲಿ ಸುಗ್ರೀವರಾದ ಶುಂಭನಿಶಿ ಪೆರಾದ ಮಲ್ದ ನಾ ನೆನಪು ಇತ್ತಲ್ಲ ಉಂಡು ಎಂಕ್. ಅಂಚ ಅದನ್ನ ಎಂಕಲ್ನ ಬಕ್ಕ ಗುರುನಾರಾಯಣ ಮಂಡಳಿದ ಅವಿನಾಭಾವ ಸಂಬಂಧ ஒரு ಯಕ್ಷಗಾನ ಕಲಾವಿದ ಆದ್ಲ ಉಂಡು. ಒರಿ ಸ್ಪರ್ಧಾಳು ಒಂಜಿ ನಾಟಕ ಮಲ್ತಿರಂದಾಂಡ ಹಿರಿಯಕ್ಲಿಗೆ ಬರಡೊಂದಿಜ್ಜಿ, ನಂದಳಿಗೆ ಕೊಡ್ಡಾಡುಗ ಬರಡೊಂದಿಜ್ಜಿ. ಒಂಜಿ ನಾಟಕ ಮಲ್ಪಿರಂದಾಂಡ ಇಡೀ ಮೂಲು ವೇದಿಕೆ ನಿಕುಲು ನಾಟಕ ಮಲ್ಪುನೆಟ ಒರಿ ಲೇಖಕ ಎನ್ನುವೆ ಎನ್ನ ಕೊರ್ನ್ಯಂತಿನ ಸ್ಕ್ರಿಪ್ಟ್ ವಾರೀತಿ ಬರ್ಪುಣೊಂದು, ಒರಿ ದಿಗ್ದರ್ಶಕ ಎನ್ನುವೆ ಬೇತೆ ಕಲೆಡ್ದು ಬೇತೆ ರೀತಿಯ ಒಂಜಿ ಕ್ರಿಯಾತ್ಮಕವಾದ ಒಂಜಿ ಕ್ರಾಂತಿ ಮಲ್ಪನ ರೀತಿ ಒಂಜಿ ದಿಗ್ದರ್ಶನ ಮಲ್ತದ ಕ್ರಿಯೇಟಿವಿಟಿ ಆಯ ಪ್ರಯತ್ನ ಮಲ್ಪೆ. ಪ್ರತಿ ಒಂಜಿ ಕಲಾವಿದರ ಪ್ರಥಮ ಬಾರಿಗೆ ಬರಡು ಅನುಭವಸ್ಥರಾದಿಪ್ಪಡು ಎನ್ನ ಪರ್ಫಾರ್ಮೆನ್ಸ್ ಬೆಸ್ಟ್ ಕೊಡ್ದು ಎಂಕಲ್ನ ನಾಟಕ ಎಡ್ಡೆ ಆವಡು, ನಮ್ಮ ನಾಟಕ ಎಡ್ಡೆ ಆವಡು, ನಮ್ಮ ನಾಟಕ ಪ್ರೈಸ್ ತಿಕ್ಕೊಡು. ಅದ ಮುಟ್ಟ ಮಾತ್ರ ಕಾಂಪಿಟಿಷನ್. ಕಾಂಪಿಟಿಷನ್ ಆಯಿ ಬಕ್ಕ ವಾ ಲೇಖಕ ಎನ್ನುವೆ ಎನ್ನ ನಾಟಕ ಇನ್ನು ಎಡ್ಡೆ ಬೈದಿಂಡೆ, ವಾ ದಿಗ್ದರ್ಶಕ ಎನ್ನುವೆ ಎನ್ನ ಇನ್ನು ದಿಗ್ದರ್ಶನ ಸಾರ್ಥಕ ಆಂಡೆ, ವಾ ಕಲಾವಿದ ಎನ್ನುವೆ ಎಂಕುಲು ಬೆಸ್ಟ್ ಮಲ್ದ ಎಂಕುಲಿಗೆ ತೃಪ್ತಿ ಆತಂಡೆ. That is the only prize.
ಎನ್ನ ಪದ್ಮಶಾಲಿ ಸಂಘದ ಪರವಾದ ಅಭಿನಂದನೆ ಕೊರ್ದು ಈ ಮೂಜಿ ದಿನದ ನಾಟಕೋತ್ಸವ ಬಾರಿ ಕೊರ್ಲುಡು ಆವಡ್ ಪಂಡ ವಿಜೃಂಭಣೆ ಆವಡ್ ಪಂದ್ ಎನ್ನ ದೇವರ ಪ್ರಾರ್ಥನೆ ಮಲ್ತೊಂದು ರಡ್ಡು ಪಾತ್ರ.
ನಮ್ಮ ಸಮಾಜ ಸೇವೆ ಮಲ್ಪನಾಗ ಯಾನ ಆಪಲ ಜಾತಿ ಭೇದ ತೂವಂತ ಸಮಾಜ ಸೇವೆ ಮಲ್ದನ ವ್ಯಕ್ತಿ ಅಂಡಲ್ ಇನಿ ಪಡುವಿನ ಜಿ ಕೆ ಕೆಂಚನಕೆರೆ ಬೊಕ್ಕ ಪಡುವಿನ ಪಂಡರು ನಮ್ಮ ಬಿಲ್ಲವ ಶಿಷ್ಯನ ಇನಿ 94 ದಿನಾಚರಣೆ ಇಪ್ಪನಾಗ ಅನ್ನ ಇರು ಒಂಜಿ ಟೈಮ್ ಗೆದ್ದು ಬರಡು ಬಂದು ಅಂಚಾದ ನಮ್ಮ ಬಿಲ್ಲವ ಯಶಸ್ಸನ್ನು ಪ್ರಥಮವಾದ ಕುಲದೆ ನನ್ನ ಅಮೀನ್ಗ್ಲಾನ್ ಬನೊಂದಿಲ್ಲ, ಅಮೀನ್ ಸರ್ಗಳು ಬನೊಂದಿಲ್ಲ. ನನ್ನ ಮಿತ್ತು ಏಪಲ ಎಂಗಲ ಮಿರಬೈಂದರ್ದ ನಮ್ಮ ಬಿಲ್ಲ ಯಶಸ್ಸಂದ ಒವೇ ಕಾರ್ಯಕ್ರಮ ಆಡ ಮೂಲ ಆಪುಂಡ ನಮ್ಮ ಪೂರ ಸಹಕಾರ ಕೊರದು ಇನಿ ಯಾರು ಈ ಸ್ಟೇಜ್ ನಿಗ್ಲ ಮಾಂತಿಲ್ಲ ಗುರು ಹಿರಿಯರ ನಕ್ಲ ಮಿತ್ತು ವಚನ ಮಲ್ಪೆ. ನಾಟಕದ ಮಲ್ಪುನ ಮಾಂತ ಕಲಾವಿದರಿಗೆ ಅಂಚಿನಿ ಆ ಕಲಾವಿದರಿಗೆ ನಿಖಲು ಮಲ್ಪುರ ಸಹಕಾರ ಮಲ್ದುನ ಬೌದ್ಧನಂಚಿನ ಮಾಂತ ನಮ್ಮ ಪೋಷಕರಿಗೆ ಕಲಾವಿದರಿಗೆ ಅಂಚಿನಿ ನಿಕ್ಲೆಗ್ ಮಾಂತಿಲ್ಲ ಎನ್ನ ಧನ್ಯವಾದ ಮಲ್ತೊಂದು ಯಾನ ಜಾಸ್ತಿ ಪಾತಿರೋ ದಯಪಂಡ ಸಮಯದ ಅಭಾವ ಉಂಡು ನನ್ನ.
ಇನಿ ವೇದಿಕೆ ಯಾನಿ ಉಪಸ್ಥಿತಿ ಉಪ್ಪೊಡು ಬಣ್ಣ ಒಂದೊಂದು ಯೋಗನೆ ಬರೋದು ದೇಪಣ್ಣಂದಾಂಡ ಒಂಜಿನೇ ಬಿಲ್ಲವರ ಅಸೋಸಿಯೇಷನ್ 94ನೇ ವರ್ಷ, ಎರಡನೇ ಆದ ಹರೀಶಣ್ಣನ ಅಧ್ಯಕ್ಷ 5ನೇ ವರ್ಷ. ಆರ್ನ ಅಧ್ಯಕ್ಷ ಆದ ಪಕ್ಕ ಯಾನ್ ಕೆಲವು ಸರಿ ಈ ವೇದಿಕೆಗೆ ಬತ್ತೆ ಅವಲ ಒಂಜನ್ನ ಯೋಗಂದೇ ಪನೋಡು. ಯಾಕಂಡ ಆರು ಆ ರೀತಿ ಮೂಲು ಯಶಸ್ವಿ ನಡಪಡೊಂದುಲ್ಲೇರು ಒಂಜಿ ಭಾರಿ ಸಂತೋಷದ ವಿಷಯ. ಯಾಕಂಡ ಒಂಜಿ ಯಶಸ್ವಿ ಆವಡಂದಾಂಡ ಉತ್ತಮ ನಾಯಕಿ ಬೋಡು. ನಾಯಕನೊಟ್ಟು ಸದಸ್ಯರಿತ್ತಂಡ ನವೀನ ಕಡಿನ ನಂಚಿನ ಸದಸ್ಯರಿತ್ತನ ತಂಡ ಭಾರಿ ಅವು ಸಮರ್ಥ ಆವಡು ಅವು ತಂಡ. ಅಂಚನೆ ಎಂಕಲ್ನ ನಾಟಕ ತಂಡ ಅಂಚೆನೆ ಮನೋರಂಜನೆ ಓಲ ನಿರ್ದೇಶನ ಮಲ್ತೇರ ಬಣ್ಣದ ಅಂಡ ಆ ನಾಟಕಕ್ಕೂ ಪ್ರಶಸ್ತಿ ತಿಕ್ಕುಂಡೇ ಅರ್ಥ. ಅಂಚ ಆತ ಗಟ್ಟಿದ ಸಂಘಟನೆಗೆ ಇರ್ತಂದ ಅವು ಎಪ್ಪಗ್ಲ ಎಡ್ಡೇನೆ. ಅಂಚ ನಮ್ಮ ಮಾತಾಡಲಿಕ್ಕೆ ಸಹಕಾರ ಮಲ್ಪೊಡು. ಅಂಚನೆ ಇನ್ನಿತ ನಾಟಕ ನಾಟಕ ಯಶಸ್ವಿ ಆದ ನಡಪೊಡು ಬಣ್ಣದು ಯಾನು ದೇವರ ಪ್ರಾರ್ಥನೆ ಮಾಡ್ತದೆ ಎನ್ನ ರಡ್ಡು ಪಾತ್ರನೇ.
ದಿನ ನಮ್ಮ ಬಿಲ್ಲವ ಅಸೋಸಿಯೇಷನ್ ಇನಿ 94ನೇ ವರ್ಷದ ದಿನಾಚರಣೆ ಮತ್ತೊಂದುಲ್ಲ. ಐತೊಟ್ಟಿಗೂ ನಮ್ಮ ನೆಚ್ಚಿನ ತನ್ನ ಸಮಯ ಪನ್ಪಿರುತ್ತ ತನು ಮನ ಧನ ಇಂದು ಮೂಜೆಟ್ಟಲ ಅಸೋಸಿಯೇಷನ್ ಒಟ್ಟುಗು ಪದನ್ ಪೋಪಿನಂಚಿನ ನಮ್ಮ ಅಧ್ಯಕ್ಷರಾಯನ ಹರೀಶ್ ಅಮೀನ್ರನ 5ನೇ ವರ್ಷದ ಕಾರ್ಯಾವಧಿ ಗುರುನ ಅನುಗ್ರಹಟ್ಟು ಇಂದು ಬಿಲ್ಲವ ಅಸೋಸಿಯೇಷನ್ಗೆ 100 ವರ್ಷ ಅನಗ ಆರೇ ಕಾರ್ಯಾಧ್ಯಕ್ಷರಾದ ಈ ಸ್ಥಾನಮಾನ ಗೌರವನು ಒಂದೇ ನಡೆದು ಪಂಡು ಜನಕ್ಕೇನೊಂದಿಲ್ಲ. ಲೋಕಲ್ ಆಫೀಸ್ದ 15 ನಾಟಕಲ ಗುರುನ ಅನುಗ್ರಹಟ್ಟು ದಾಲೋಂಜಿ ವಿಘ್ನದಾಂತೆ ಎಡ್ಡು ರೀತಿ ನಡಪಡು ಪಾರ್ಟಿಸಿಪೇಟ್ ಮಲ್ಪನಕಲು ಪ್ರೈಸ್ ದಂಚಿತ್ತು ಅಂದೆ ಗುರು ಸೇವೆ ಮಲ್ಪುನ ಮಲ್ಪಿನಂಚಿನಂಜಿ ಧ್ಯಾನ ದಿವನ್ಲೆ.
ಗೌರವ ಅಧ್ಯಕ್ಷ ಎಲ್.ವಿ. ಅಮೀನ್ ಶುಭ ಹಾರೈಸಿದರು.
ಮೂಲತಃ ಒಂಜಿ ಟೈಮ್ ಇತ್ತು ಸುರೇಂದ್ರಣ್ಣ ಪಂಡೇರು ನಂಗೆ ಮೂಲ ಮುಂಬೈನ ದಾದಂಡ ಒಂಜಿ ನಾಟಕ ಸ್ಪರ್ಧೆ ಆಡಿ ಎಂಚಿನ ಮಲ್ಪಡುತ್ತ ನಮ್ಮ ಊರು ದಕ್ಲೆ ಕೊಂದಂತ ನಾಟಕ ಮಲ್ತು ಅಂತ ಒಂಜಿ ಟೈಮ್ ಅಂದ್ರೆ ಈ ಅಂಚೆಚ್ಚಿ ಇಡೀ ನಮ್ಮಡ ಆತು ಜನ ನಾಟಕ ಆಡು, ಸ್ಪರ್ಧೆ ಆಡು, ಸಂಗೀತ ಆಡು, ಆ ಕಾರ್ಯಕ್ರಮ ಬೊಂಬೈಡೆ ಇನ್ನು ಸುರೇಂದ್ರ ಕುಮಾರ್ ಅಂಚಿನಕ್ಲು ಇನ್ನು ಮಾತ ಸೇರಿದ ನಿಕ್ಲು ಪೂರ ಸೇರಿದ ನಟ್ಟ ಹತ್ರ ಇನ್ನು ನಮ್ಮ ಬೊಂಬೈಡೆ ಅಂಚಿನ ಕಲಾವಿದರ ನಿರ್ಮಾಣ ಆಗ್ತದೆ. ಒಂದು ತುಳುನಾಡದ ನಮ್ಮ ಕಲಾವಿದರು ಇನ್ನು ತುಳುನಾಡದ ಅಗತ್ಯಜ್ಜಿ ನಂಗೆ ನಮ್ಮ ಮಕ್ಕಳೇ ಉಳ್ಳೇರು ಇಲ್ಲಿ ತುಳುವೇರು ಪಂಡದು ಈ ಮುಂಬೈ ನಗರ ಇಲ್ಲಿ ತೋಜೊಂದುಂಟು. ಅಂಚಿನ ಸಂದರ್ಭ ಇನ್ನು ಬಿಲ್ಲರ್ ಅಸೋಸಿಯೇಷನ್ 15 ಟೀಮ್ 300 ಇನಿ ನಮ್ಮ ನಮ್ಮ ತುಳು ಬಿಲ್ಲರ್ ಅಸೋಸಿಯೇಷನ್ ಕಲಾವಿದರು ಮಾತ್ರ ಕನ್ನಡ ಸೇರ್ತು ಆಕಳ ಮುಂಬೈ ಒಂಜಿ ಎಡ್ಡೆ ಸಂಘಟಕರಾದ ಈ ಕಲಾವಿದರು ಬದುಕೋಡು, ಆಕಲ ಜೀವನೋಡು ಈ ಪುದರ್ ಬರೋಡು, ಈ ಮುಂಬೈ ನಗರಡು ನಮ್ಮ ಮುಂಬೈದ ತುಳುವೇರು ಇಂಚಿನ ಕಾರ್ಯಕ್ರಮ ಮಲ್ಪುವರ್ ಪಂಪೆ ನಿಕ್ಲು ಮಾತ್ರ ಮೂಲ ಸೇರ್ತೆ ನೀನು ಸುರುಟ್ಟೆ ಅಭಿನಂದನೆ ಸಲ್ಲಿಸುವ ಒಂದು 15 ಟೀಮದ ಕುಲ್ಲ ಈ ಬಿಲ್ಲರ್ ಅಸೋಸಿಯೇಷನ್ದ ಎಂಕಲ್ನ ಈ ಯುವಕರು ಇನ್ನು ನವೀನ ಪಡೆಯುವ ಈ ಒಂದು ನೇತೃತ್ವಡು ಅಧ್ಯಕ್ಷ ರಚನಾ ಅಧ್ಯಕ್ಷರು ನಮ್ಮ ಮಾತ ಸೇರ್ತಿ ಈ ಮೋಜಿಂತ ಕಾರ್ಯಕ್ರಮಡು ಅಗ್ಲ ಶುಭ ಕೋರುವ ಒಂದು ಪಣದ ಎಣ್ಣ ಎರಡು ಪಾತ್ರ ಮುಕ್ತಾಯ ಧನ್ಯವಾದ.
ಹರೀಶ್ ಅಮೀನ್ ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ಒಂಜಿ ಸಂಸ್ಥೆ ಒಂಜಿ 94 ವರ್ಷ 94 ಇಯರ್ಸ್ ಆಯರೆ ಪಂಡೆರಿತ್ತೆ 27 ಅಧ್ಯಕ್ಷರನ್ನ ಕುಲ್ ಅಕಲ ಅಂಚಿನ ಅಕಲ ಪಿರೌದು ಅಕಲ ಕಮಿಟಿ ಅಧ್ಯಕ್ಷರ ನಕಲ ಪುದರ್ ಬರ್ಪುಂಡು ಬರ ಐತ ಒಟ್ಟಿಗೆ ಸೆಕ್ರೆಟರಿ, ಟ್ರೆಸರರ್, ಕಮಿಟಿ ಮೆಂಬರ್ ಅಕುಲ್ಲ ಒಟ್ಟಿಗೆ ಬೆನ್ಪೇರು. ಐತ ಒಟ್ಟಿಗೆ 22 ಲೋಕಲ್ ಆಫೀಸ್ ಸುರುಗಿತ್ತಿಜಿ ಇತ್ತೆತ್ತೆ ಬಕ್ಕ ಅವನ್ ಪೋಂಡು ಐತ ಆಫೀಸ್ ಬೇರೆ ನಕುಲ್ ಐತ ಕಮಿಟಿ ಮೆಂಬರ್ಸ್ ಪಂಡ ಈತ ಮಲ್ಲ ಒಂಜಿ ಸಾಗರ ಐತ ಈತ ಮಲ್ಲ ಒಂಜಿ ಅಸೋಸಿಯೇಷನ್ ಎಂಕೆಲ ಅವಕಾಶ ತಿಕ್ಕಂಡು ಒಂಜಿ ಒಂದು ಸಮಾಜಕ್ಕೆ ನಮ್ಮ ಬಿಲ್ಲವರ ಅಸೋಸಿಯೇಷನ್ ಒಂಜಿ ಎನ್ನ ಟೈಮ್ ಎನ್ನ ಸಮಯ ಕೊರೆರೆ ಒಂಜಿ ಸ್ಯಾಟಿಸ್ಫ್ಯಾಕ್ಷನ್ ಆಪುಂಡು ಕಿ ಮನಸ್ಸದ ಒಂಜಿ ಯಾನ್ ಎಡ್ಮ ವರ್ಷದ ಆಂಡ್ ಎಂಕ್ ಒಂದು ಅಸೋಸಿಯೇಷನ್ಗ್ ಕಮಿಟಿದ ಬತ್ತದ 3 ವರ್ಷ ರಡ್ಡರೆ 3 ವರ್ಷ ವೈಸ್ ಪ್ರೆಸಿಡೆಂಟ್ ಅದಕ್ಕೆಲ್ಲ ಕೆಲಸ ಮಲ್ತದೆ. ಅಪಗದಿಂಚಿ ಅಂತೂ ಒಂದು ಸಮಾಜಕ್ಕೆ ಎಂಚ ನಮ್ಮ ಸಮಾಜದ ಅಭಿವೃದ್ಧಿಗೆ ಅಸೋಸಿಯೇಷನ್ ಅಭಿವೃದ್ಧಿಗೆ ಕೆಲಸ ಮಲ್ಪುನಾಗ ಜೋ ಮನಸ್ಸದ ಸ್ಯಾಟಿಸ್ಫ್ಯಾಕ್ಷನ್ ಒಂಜಿ ನಮ್ಮ ಬಲೆ ಬಿಸ್ನೆಸ್ ಕೋಟಿ ರೂಪಾಯಿ ನಮ್ಮ ಕೋಟಿ ಕೋಟಿ ರೂಪಾಯಿ ಅರ್ನ್ ಮಲ್ಪುವ ಮರು ನೆಟೆ ಯಾಪ ಪಾಪದ ಕೊಲು ಸ್ಪೆಷಲಿ ಬತ್ತದು ನಮ್ಮ ಒಂಜಿ 10,000 ರೂಪಾಯಿದಲ್ಲ ಒಂಜಿ ರಿಕ್ವೆಸ್ಟ್ ಮಲ್ಪು ನಮ್ಮ ಒಂಜಿ 10,000 ಅಕ್ಲಿಗೆ ಹೆಲ್ಪ್ ಮಲ್ಪುವ ಅವು ಮಲ್ಲ ಹೆಲ್ಪ್ ಮಲ್ಪಗ ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಮನಸ್ಸಿಗೆ ತಿಕ್ಕೊಂಡು ಅವು ನಮ್ಮ ಹಾತ್ ಕೋಟಿ ರೂಪಾಯಿ ಖರ್ಚು ಮಲ್ಪನಾಗ ತಿಕ್ಕುಜಿ ಲೋಕಲ್ ಆಫೀಸ್ ಜೋಕುಲ್ನ ಟ್ಯಾಲೆಂಟ್ಗೆ ಒಂದೊಂಜಿ ಸರ್ ನಾಟಕ 22 ಲೋಕಲ್ ಆಫೀಸ್ದ ಎಂಕುಲು ಇನಿ ದೀತ ಒಂಜಿ 315 ಜೋಕುಲ್ ಇನಿ ಪಾರ್ಟಿಸಿಪೇಟ್ ಮಲ್ತಾರೆ. ಐತೆ ಏನೆಲ್ಲ ಸ್ವಲ್ಪ 5% ಜನ ಜೋಕುಲ್ ಫಸ್ಟ್ ಟೈಮ್ ಸ್ಟೇಜಿಗೆ ಅಕಲ ಪ್ರದರ್ಶನ ನಿಕುಲ್ ಒಂದು ಮೂಜಿ ದಿನ ನಡತೊಂದು ಪೋನುಂಡು. ಬೆಸ್ಟ್ ವಿಶಸ್ ಅಕ್ಲೆಗ್ ಜೋ ಫಸ್ಟ್ ಟೈಮ್ ಬರ್ತದೆ ನೆಟೆ ಅಕಲ ಟ್ಯಾಲೆಂಟ್ ಉಪಾವ್ರ ಒಂದು ಖಾಲಿ ನಮ್ಮ ಅಸೋಸಿಯೇಷನ್ ಐಕೆ ಒಂದು ಪೂರ ಮಲ್ತಿದ್ರೆ ನಮ್ಮ ಹೆಂಗ್ ಟ್ಯಾಲೆಂಟ್ ನಕಲು ಎದುರು ಬರೋಡು. ನಮ್ಮ ಇಂಡಿಯಾದ ಯೂತ್ ಎನ್ನ ಲೆಕ್ಕ ನಮ್ಮ 30 ಆಲ್ಮೋಸ್ಟ್ 40% ಯೂತ್ ಉಲ್ಲ. ಬಾಕಿದ ಕಂಟ್ರೀಸ್ US, Japan, ಚೈನಾದ ಅಂಚಿ ಅಕಲ ಆವ್ರೇಜ್ ಏಜ್ ಸಿ ಇನಿ 50 ಮುಟ್ಟ ಉಂಡು. ನಮ್ಮಡ ಬೆಸ್ಟ್ ಪಂಡ ನಮ್ಮಡ ಯೂತ್ ಯಂಗ್ಸ್ಟರ್ ಉಳ್ಳೇರು, ಯೂತ್ ಟ್ಯಾಲೆಂಟ್ ಉಳ್ಳೇರು. ಅವು ಯೂತ್ ದಕ್ಲೇನು ನಮ್ಮ ಟ್ಯಾಲೆಂಟ್ ನಟ ಸ್ಟೇಜ್ ಅವಕಾಶ ಮಲ್ಪರೆ ನವೀನ್ ಪಡುನಾಗ ಮಲ್ತದ ಆ ಒಂದು ದೀತೇರ. ಈಗ ಮಸ್ತ್ ಪುರ ಇನ್ನ ಕಮಿಟಿ ಮೆಂಬರ್ಸ್ ನಕುಲ್ ಸಪೋರ್ಟ್ ಮಲ್ತಿದ್ದಾರೆ. 5 ವರ್ಷ ಎನ್ನ ಅವು ಅವು ನಾರ್ಮಲ್ ಇತ್ತಿಜಿ, ಭಾರಿ ರೋಲರ್ ಕೋಸ್ಟರ್ ಇತ್ತನ್, ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತನ್, ಭಾರಿ ಪೂರ ಕಾಂಟ್ರವರ್ಸಿದು ಬತ್ತಂದು, ನಾಲ್ ನಾಲ್ ಮೂರ್ತಿ ತಾಗವನ ಅದು ಬೇತೆ ಬೇತೆ ನಾವು ಪೂರ ಡೀಟೇಲ್ಗೆ ಪೋಪುಜಿ. ಬಟ್ ಪೂರ ನೆಟೆ 5 ವರ್ಷದ ಮಸ್ತ್ ಎಕ್ಸ್ಪೀರಿಯನ್ಸ್ ಆಂಡೆಕ್, ಭಾರಿ ಎಕ್ಸ್ಪೀರಿಯನ್ಸ್. ಏನ ತಾರೆ ಪಂದದನ್ ಅಮರ್ ಹೆಂಗೆ ಆತು ಜೋ ಎಕ್ಸ್ಪೀರಿಯನ್ಸ್ ಸಿಕ್ಕಂಡು ಇನ್ನು ಯಾನ್ ಓಲ ಚಾಲೆಂಜಿಗೆ ಪೋಡುಚಿ ಅವೊಂದು ಹೆಂಗೆ ಎಕ್ಸ್ಪೀರಿಯನ್ಸ್ ಸಿಕ್ಕಂಡು ಏರ್ಲ ಏನಾರ ಬರ್ಪೇರು ಮಲ್ಲ ಮಲ್ಲ ಆರ ಇಂಚಾಂಡ್ ಅಂಚಾಂಡ್ ಇಂಚಾಂಡ್ ಬರಡಿ ಮಂಡ ಅವು ಪೂರ ಒಂದು ಎಂಕ್ ನೆಟೆ ಒಂದು ಅಸೋಸಿಯೇಷನ್ ಎಂಕ್ ಕಲ್ಪರೆ ತಿಕ್ಕಂಡು ಚಾಲೆಂಜ್ ಎಂಚ ಚಾಲೆಂಜನ್ನು ನಮ್ಮ ದೆತ್ತನೋಡು, ಚಾಲೆಂಜನ್ನು ಎಂಚ ಅವೆನ ಸ್ಮೂತ್ಲಿ ಕೊನೋಡು, ಅವು ಒಂಜಿ ಅವಕಾಶ ತಿಕ್ಕದು. ಎನ್ನ ಯಾನ್ಲ ನವೀನ್ ನಂಚ ಸುರುಗು ಬನ್ನಾಗ ಮಸ್ತ್ ಗೌರವ ಗರ್ವ ಬರೋನಿತ್ತು. ಒಂದು ಪಂಡ ಪೋಸ್ಟ್ ತಿಕ್ಕನ್ನು ಕುರ್ಸಿ ಮರ ಅವು ಪೋಸ್ಟ್ ಕುರ್ಸಿ ಅವು ಪೂರ ದಾಲೈಚಿ. ನಮ್ಮ ಸಮಾಜದ ಬಾಂಧವ್ಯರು ಮೆಗ್ಗೆ ಅಕ್ಕನಕ್ಲೆಗೆ ನಮ್ಮ ಜೋ ಸಪೋರ್ಟ್ ಮಲ್ಪ ಅವೇ ಮಲ್ಲ ಪೋಸ್ಟ್, ಅವು ಬೆಸ್ಟ್ ಪೋಸ್ಟ್ ಅಕ್ಲೆಗೆ ನಮ್ಮ ಸಮಾಜದ ಬೆಲೆ ಏನಾರ ಕಾಸು ಇತ್ತದ ಅವು ಹೆಂಗ್ ಖುಷಿ ತಿಕ್ಕುಜು ಮರ ಅಕಲ ಒಟ್ಟಿಗೆ ಬತ್ತದ, ಅಕಲ ಮಧ್ಯದ ಕುಲ್ಲುದು, ಅಕಲ ಒಂಜಿ ಸಮ ಪ್ರಾಬ್ಲಮ್ ಸಾಲ್ವ್ ಮಲ್ಪರೆ ತಿಕ್ಕೊಂಡು ಅವು ಭಾರಿ ಖುಷಿ ಸ್ಯಾಟಿಸ್ಫ್ಯಾಕ್ಷನ್ ಹಿಂಗೆ ತಿಕ್ಕೊಂಡು ಒಂದು 5 ವರ್ಷ ಎನ್ನ ಭಾರಿ ಎಡ್ಡೆದು ಪೋಂದು. ಬ್ರಹ್ಮಶ್ರೀ ನಾರಾಯಣ ಗುರುನ ಆಶೀರ್ವಾದ ಎನ್ನ ಎಂಕಲ ಒಂಜಿ ಕನಸುಂಡು. ಒಂಜಿ ಬಾಕಿದ ಸಮಾಜದ ಕಲ ಮಲ್ಲ ಮಲ್ಲ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಉಂಡು ತೂದು ಯಾಪ ಜಲಸಿ ಬರ್ಪುಜಿ ಯಾಪ ಒಂದು ಮಲ್ಪು ನಾಯಿಗ್ ನಮ್ಮ ಸಮಾಜದ ಇಂಚ ನಮ್ಮಡ ಈತ ಬ್ಯಾಂಕ್ ಇತ್ತಂದು ಈತ ಉಂದು ದಾಯಿಗ್ ನಮ್ಮ ಮಲ್ಪೆರ ಒಂಜಿ ಆತಿಜಿ ಆ ಒಂಜಿ ಚಿಂತನೆ ಇತ್ತಂದು ಮಲ್ಲಜ್ಜಿ ಒಂಜಿ ಬ್ರಹ್ಮಶ್ರೀ ನಾರಾಯಣ ಗುರುನ ಆಶೀರ್ವಾದದ ಒಂಜಿ ನಮ್ಮ ಎಡ್ಡೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಎಂಕುಲು ಮಲ್ತದ ತೂಪಾವ ಬಂದು ನಿಕ್ಲೆಗ್ ಭರೋಸಾ ಕೊರ್ದು ಎನ್ನರದ್ದು ಪಾತೆರೆ.
ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ಪುರುಷೋತ್ತಮ್ ಕೊಟ್ಯಾನ್, ಜಯಂತಿ ವಿ ಉಳ್ಳಾಲ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಕುಂತಲಾ ಕೊಟ್ಯಾನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅಸೋಸಿಯೇಷನ್ನ ಜತೆ ಕಾರ್ಯದರ್ಶಿ ಕೇಶವ್ ಕೊಟ್ಯಾನ್ ಅತಿಥಿಗಳನ್ನು ಪರಿಚಯಿಸಿ ಕಾರ್ಯಕ್ರಮ ನಿರೂಪಿಸಿದರೆ, ಗೌರವ ಕೋಶಾಧಿಕಾರಿ ರವಿ ಸನಿಲ್ ವಂದಿಸಿದರು. ಬಳಿಕ ತುಳು ನಾಟಕ ಸ್ಪರ್ಧೆ ಆರಂಭವಾಯಿತು.
ನಮ್ಮ ಮರಣಗು ಡೋಲು ಪಾಡ್ಜಿಂದಲ್ಲ ಆರ್ನ ಬೊಜ್ಜಗು ಡೋಲು ಪಾಡ್ಗ.
ಯಾನು ಪನ್ಪೆನ್ ಒಂತೆ ಕೇಳ ಮಗ.
ಅಮ್ಮ.
ಈ ಒಂತೆ ಎನ್ನಿದು ತೂಲ.
ನಿನ್ನ ಕಾಲದ ಜನಕ್ಲೆಡ ಈ ಸಂಪ್ರದಾಯ ಇತ್ತಡು, ನಡೆತೊಂದು ಬೈತಿಡು. ಈ ಪನ್ಪಿಲಕ ನಮ್ಮ ನನಲ ಊರ್ದನ್ನ ಗುಲಾಮರ ಅವಳು. ಆಂಡ ಎನ್ನ ಪಾತೆರ ಸರಿಕೇನು? ಎನ್ನ ಕಾಲೋಡು ಈ ಸಂಪ್ರದಾಯ ನಡಪರೆ ಯಾರು ಜೀವನ್ ಪೈತಡ ಬುಡಯೆ, ಎನ್ನ ಕೂಟದ ಉಲ್ಲಾ ಬುಡಯರು ಬೊಕ್ಕ ನಿಕ್ಕಿಷ್ಟ ಬದ್ಲ ಮಲ್ಪೋ.
ಪೋಂಬೆ ಪೋ. ರಟ್ಟಕ್ಷರ ಬರವು ಕಲ್ತೆಂದು ಚೆಂಡಲ್ಲ ಕಂಡಲ್ಲ ಒಟ್ಟುಗು ದಂಟಡ ಉಲ್ಲಯನ ಮರಳುಗು ಡೋಲು ಪಾಡಿಚಿ ಆಂಡ ಆರ್ನ ಬೊಜ್ಜವು ಖಂಡಿತ ಡೋಲು ಪಾಡುವೇನೆ ತೂಕ.
ನಮ್ಮ ಸಮಾಜದ ಎಡ್ಡೆ ಬೋಡದು ಈ ಕೂಟದ ಕಟ್ಟದ ಹೆಚ್ಚಿನ ಪಾಪದ ಕೆಲಸ ಮಾಡ್ತೆ. ನಮ್ಮ ಸಮಾಜದ ನೀಚರೆಂದು ಬೆಲೆ ಕಟ್ಟದ ಈ ಊರು ತಕ್ಲೇನೆ ಎದುರು ಮಾಡುಂಡೆ. ಬೊಜ್ಜಗು ದೋಲು ಪಾಡ್ಲೆ ಪಾಡ್ಲೆ ಬಂದು ಗಡಿ ಕಡಿದಿಕ್ಕೆ ಸಾರಿದು ಪಲ್ಪಿನ ಆ ಪಟ್ಲೆರೆಂದು ಮುಗಿಪಾಯರು ಪೋಯ್ ಆಂಡಾಯಿ ತಪ್ಪಡದು ಪೋಯ್. ಈ ಡೋಲು ಯಾರು ಎನ್ನ ಅಮ್ಮನ ಮರಳಿಗೆ ಪಾಡಿದೋಲು ಅಣ್ಣ ಉಲ್ಲಾಯನ ಬೊಚ್ಚಗೆ ಪಾಡಿನ ಡೋಲತ್ತು ಒಂದು ಎನ್ನ ಅಮ್ಮನ ಮರಳಿಗೆ ಪಾಡಿದೋಲು, ಅಮ್ಮನ ಮರಳಿಗೆ ಪಾಡಿದೋಲು.
3 ದಿನಗಳಲ್ಲಿ ಒಟ್ಟು 15 ನಾಟಕಗಳು ಪ್ರದರ್ಶನಗೊಳ್ಳಲಿದೆ. ಜನವರಿ 26ರ ಆದಿತ್ಯವಾರ ಸಂಜೆ ನಾಟಕ ಸ್ಪರ್ಧೆಯ ಸಮಾರೋಪ ಸಮಾರಂಭ ಜರುಗಲಿದೆ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.